ಏ ಬಾಬಾ ರಂಗ, ಓಡ್ ಬಾ ಇಲ್ಲಿ, ಬಾ ಇಲ್ಲಿ. ಆಮೇಲೆ ಕೆಲಸನೂ ಫಾಸ್ಟ್ ಆಗುತ್ತೆ. ಇದೇ ಥರ ಮಡ್ಡಿ ಮಾಡಬೇಕು, ಇದೇ ಥರ ಫಿಟ್ಟಿಂಗ್ ಮಾಡಬೇಕು. ನೋಡಿ ಸ್ನೇಹಿತರೆ, ಇದು ಸ್ಮಾರ್ಟ್ ವರ್ಕ್. ಸ್ನೇಹಿತರೆ ನಮಸ್ತೆ ಎಲ್ರಿಗೂ. ಇವತ್ತು ಫ್ಲೋರಿಂಗು ಏನು ಅಂದರೆ 2x2 vitrified ಹಾಕ್ತಾ ಇದ್ದೀವಿ. ಮತ್ತು ಇಲ್ಲೆಲ್ಲ ನೋಡಿ, ಇದು 2x2 room vitrified ಹಾಕಬೇಕು. ಮತ್ತು ಇದು 2x4 flooring tiles matte finish. ಇವತ್ತಿನ ದಿವಸ ಯಾವ ಥರ ಇರುತ್ತೆ ನೋಡೋಣ. ನೋಡಿ, ನಮ್ಮ ಹುಡುಗರು ಬಂದು ಫ್ಲೋರಿಂಗ್ ಎಲ್ಲ ವಾಲು ಫ್ಲೋರಿಂಗ್ ಎಲ್ಲ ಕಂಪ್ಲೀಟ್ ಮಾಡಿದ್ದಾರೆ. ಏನೋ ಬೇರೆ ಪ್ರಾಬ್ಲಮ್ ಆಗಿತ್ತು, ಹಂಗಾಗಿ ನಾನು ಬಂದಿರಲಿಲ್ಲ 2 ದಿನ ಇಲ್ಲಿ ಕೆಲಸಕ್ಕೆ. ನೋಡಿ, ಕಂಪ್ಲೀಟಾಗಿ ಮುಗಿಸಿದ್ದಾರೆ ಫ್ಲೋರಿಂಗ್. ನೋಡಿ, ಫ್ಲೋರಿಂಗ್ ಹಾಕಿ ಬಾಟಮ್ ಪೀಸು ಎಲ್ಲ ಫಿನಿಶಿಂಗ್ ಮಾಡಿದ್ದಾರೆ. ವಾಟ ಪಕ್ಕ ಅಲ್ಲಿಗಿದೆ ನೋಡಿ. ಕೆಳಗಡೆ ನೋಡಿಸ್ತೀನಿ ಬನ್ನಿ. ಇದಿಷ್ಟು ಮಾಡಬೇಕಾಗಿರೋದು. ಕೆಳಗಡೆ ನೋಡೋಣ ಬನ್ನಿ. ನೋಡ್ರಿ, ನಮ್ಮ ರಂಗ ಅವರು ಬಕೆಟ್ಗಳು ಹಿಡ್ಕೊಂಡು ಬರ್ತಾ ಇದ್ದಾರೆ. ನಮ್ಮ ಗಣೇಶ ಸ್ವಾಮಿ ಇಲ್ಲಿದ್ದಾರೆ. ಅವರು ಶಬರಿಮಲೆಗೆ ಹೋಗ್ತಾವ್ರೆ ಬುಧವಾರ. ಇಲ್ಲಿ ಫಿಟ್ಟಿಂಗ್ ಮಾಡ್ಬೇಕು ಟೈಲ್ಸು, ಈ ಫ್ಲೋರಿಂಗು ಇದು ಮತ್ತು ಇದೆಲ್ಲ ಫಿಟ್ಟಿಂಗ್ ಮಾಡಬೇಕು. ನೋಡಿ, ದೇವ್ರ ಮನೆ ನೋಡಿ ಕಂಪ್ಲೀಟಾಗಿ ಮುಗಿಸಿದ್ದಾರೆ. ಮತ್ತು ಬಾತ್ರೂಮ್ ನೋಡಿ, ಬಾತ್ರೂಮು ಕಂಪ್ಲೀಟಾಗಿ ಮುಗ್ದಿದೆ. ಎಲ್ಲ ಮುಗಿಸಿ ಫಿನಿಶಿಂಗ್ ಮಾಡಿದ್ದಾರೆ ನೀಟಾಗಿ. ನೋಡಿ, ಈ ಥರ ಇದೆ ಫಿನಿಶಿಂಗು. ಸದ್ಯಕ್ಕೆ ಮೇಲೆ ಮುಗಿಸಿ ಕೆಳಗಡೆ ಬರೋಣ. 2.5 ಅಡಿ ಸಿಂಕ್ ಹೇಳಿದ್ದಿದ್ರೆ ಕಟ್ಟೆ ಇನ್ನೂ ಈ ಕಡೆ ಕಟ್ಬೋದಾಗಿತ್ತು. ಟೈಲ್ಸ್ ರೆಡಿಯಾಗಿದೆ, ಸಿಮೆಂಟ್ ಬಂದಿದೆ, ರೋಪ್ ಮಿಷಿನಲ್ಲಿ ಕಟ್ಟಿದ್ದಾಗೈತೆ. ನೋಡಿ, ಅಲ್ಲಿ ರೋಪ್ ಮಿಷಿನ್ ಕಟ್ಟಿದ್ದಾಗೈತೆ. ಅದನ್ನು ಈಗ ಕೆಳಗಿಳಿಸ್ಕೊಂಡು ಕಲೆಕ್ಷನ್ನು ಹಾಕ್ಬಿಟ್ಟಿದ್ದೀವಿ. ಕೆಳಗಿಳಿಸ್ಕೊಂಡು ಈಗ ಐಟಮ್ಮು ಮೆಟೀರಿಯಲ್ ಶಿಫ್ಟಿಂಗ್ ಮಾಡಬೇಕು ಇಲ್ಲಿಂದ ಮೇಲಕ್ಕೆ. ನೋಡೋಣ ಯಾವ ಥರ ಇರುತ್ತೆ ಪ್ರೊಸೆಸ್ ಇವತ್ತು. ತುಂಬ ಯೂಸ್ಫುಲ್ ಮಿಷಿನ್ ಇದು. ನೋಡಿ, 2 ಮೂಟೆ ಸಿಮೆಂಟು 3ನೇ ಫ್ಲೋರ್ ಎತ್ಕೊಂಡು ಹೋಗ್ಬೇಕು ಅಂದರೆ ಎಷ್ಟು ಟೈಮ್ ಹಿಡೀತದೆ. 2 ಮೂಟೆ ಸಿಮೆಂಟ್ ಒಂದೇ ಸರಿ ಹಾಕಿ ಎಳಿಬೋದು. ಆ್ಯಕ್ಚುಲಿ 3-4 ಹಾಕ್ಬೋದು. ಮಿಷಿನ್ ತುಂಬ ಕಷ್ಟ ಆಗುತ್ತೆ ಅಂದ್ಬಿಟ್ಟು. ನೋಡಿ, ಫಸ್ಟು ಕಳಿಸಿದ್ದು ಅಡ್ಜಸ್ಟ್ ಆಗಲಿಲ್ಲ, ಹಂಗಾಗಿ ಇಟ್ಟಿಗೆ ಇಟ್ಕೊಂಬಿಟ್ಟಿದ್ದೀನಿ. ಆಲ್ರೆಡಿ ಇಟ್ಟಿಗೆ ಇಟ್ಕೊಂಡು 2 ಮೂಟೆ ಕಳಿಸ್ದೆ, ಹೋಯ್ತು. ಈಗ ಇನ್ನೆರಡು ಮೂಟೆ ಹಾಕೋಣ, ಯಾವ ಥರ ಇರ್ತದೆ ನೋಡೋಣ ಬರ್ರಿ. ನೋಡಿ, ಇಟ್ಟಿಗೆ ಇಕ್ಕಿ ಅದ್ರ ಮೇಲೆ ಮೂಟೆ ಇಕ್ಕಿದ್ದೀನಿ. ನಾನು ಇಲ್ಲ ಆಪ್ರೇಟ್ ಮಾಡ್ತಾಯಿದ್ದೀನಿ. ಟೈಲ್ಸ್ 4 ಬಾಕ್ಸ್ ಹಾಕಿದ್ದೀನಿ. ನೋಡಿ, 4 ಬಾಕ್ಸ್ ಟೈಲ್ಸು 4 ಸರಿ ಎತ್ಕೊಂಡೋಗ್ಬೇಕು. ಎಷ್ಟು ಸಲೀಸಾಗಿ ಹೋಯ್ತು ನೋಡಿ. ಮೆಟೀರಿಯಲ್ ಶಿಫ್ಟಿಂಗ್ ಆಯಿತು ನೋಡಿ. ಸ್ವಾಮಿ, ಇದು ಮಡ್ಡಿ ಕಲ್ಸಿರೋದ ಅದು?
ಇದು
ಇದಾ ನೋಡಿ, ಮಡ್ಡಿ ಎಲ್ಲ ರೆಡಿ ಆಗಿದೆ. ಟೈಲ್ಸ್ ನೋಡಿ ಅಲ್ಲಿ ಬಂದಿದೆ. ಇಲ್ಲಿ ನಮ್ಮ ರಂಗಸ್ವಾಮಿ ಅವರು ಟ್ಯೂಬ್ ತುಂಬ್ತಾ ಇದ್ದಾರೆ. ಸಿಮೆಂಟು ಇಲ್ಲಿ ಹಾಕೊಂಡಿದ್ದಾರೆ, 2 ಮೂಟೆಗೆ ಇಲ್ಲಿ ಕಲಸಿದ್ದಾರೆ. ಕೆಲಸ ನೋಡಿ ಈ ಮೂಲೆಯಿಂದ ಶುರು ಮಾಡೋಣ ಈಗ. ಈ ಮೂಲೆಯಿಂದ ಏನು ಬೇಗ ಆಗಿತ್ತು ಹೇಳ್ರಿ.
ಇಷ್ಟಿಷ್ಟಿಷ್ಟಿಷ್ಟು ಪೆನ್ಸಿಲ್ಗಳವೆ, ಅವನ್ನೇ ಅಡ್ಜಸ್ಟ್ ಮಾಡಕ್ ಹೇಳ್ತಾವ್ರೆ.
ನೋಡಿಸ್ರಿ ಪೆನ್ಸಿಲ್ ಇಲ್ಲಿ. ಹಾಂ ನೋಡ್ರಿ, ಅದಕ್ಕಿಂತ ದೊಡ್ಡ ಪೆನ್ಸಿಲ್ ಬೇಕಾ ನೋಡಿ. ನೀವು ಜ್ಞಾಪಕ ಇರೋ ಪೆನ್ಸಿಲ್ ಬೇಕು, ಅದು ಬೇಕು, ಇದು ಬೇಕು ಅಂತ ಹೇಳಿ ಜ್ಞಾಪಕ ಮಾಡ್ಕೊಬೇಕು.
ನಮಗೆ ಮರ್ತೋಗೈತೆ. ಇಲ್ಲಿಗೆ ಬಂದ ಮೇಲೆ ಜ್ಞಾಪಕಕ್ಕೆ ಬರೋದೆಲ್ಲ.
ಏನ್ರಿ ಸ್ವಾಮಿ ಹೇಳೋದು? ನಮ್ಮ ಸ್ವಾಮಿಗಳು ಫೋನ್ ಮಾಡ್ತಾರೆ ಅಲ್ಲ ಅಂತಾರೆ, ಬರ್ತಾ ಇದ್ದೀರಾ ಅಂದರೆ ಹ್ಞೂ ಅಷ್ಟೇ, ಬೇಗ ಬರ್ರಿ ಅಂದರೆ ಏನು ಹೇಳಲ್ಲ, ಕಟ್ ಮಾಡಿರ್ತಾರೆ. ಏನಂತೀರಾ ಸ್ವಾಮಿ?
ಹಂಗಂದೇ ಇಲ್ಲ.
ಏ ಸುಮ್ಮನೆ ಇರ್ರಿ ಸ್ವಾಮಿ, ಅಲ್ಲಾಕ್ರಿ ಟೂಲೆಲ್ಲ ಅಲ್ಲಿ ಕೊಡ್ರಿ ಸ್ವಾಮಿಗೆ.
ಇವಾಗೆಲ್ಲ ಅಲ್ಗೆ ಹಾಕ್ಬೇಕಾ, ಅಲ್ಲದಲ್ಲ ಹಾಕ್ಬೇಕಾ?
ಹ್ಞೂ
ಕೊಡ್ಬರ್ರಿ, ಇಲ್ಲೆಲ್ಲ ಹಾಕ್ಯಬರ್ರಿ, ಇಲ್ಲಿ ಹಾಕ್ಯಬರ್ರಿ.
ಹಾಕ್ರಿ ಹಾಕ್ರಿ, ಅಲ್ಲಿಂದನ ಕೊಡ್ರಿ. ಎಷ್ಟಾಯ್ತಾ ಅಷ್ಟು ಹಾಕ್ಬಿಡ್ರಿ. ಹ್ಞೂ ನೋಡಿ, ಮೂಲೆ ಮಟ್ಟಕ್ಕೆ ತಿರುಗಿಸಿದ್ದೀವಿ. ನಮ್ಮ ರಂಗ ಅವರು ತಿಳಿ ಕಲಿಸ್ತಾ ಇದ್ದಾರೆ ಇಲ್ಲಿ. ಒಂದು ಆ ಸ್ವಿಚ್ ಬಾಕ್ಸ್ ಅಲ್ಲೇ ಇಟ್ಕೊಂಡು ಅದ್ರದ್ದು ಹಾಕ್ಕೊಬೇಕು ತಾನೆ
ಯಾವ್ದು?
ಅದ್ರದ್ದು. ಅಲ್ಲಿ ನೋಡು, ಜಯಂಟು ನೀರಾಗಿ ಬೀಳ್ತದೆ. ಸ್ವಾಮಿಗಳು ಬಿರೇಕಾಲಾಗಿ ಓಡಾಡ್ತಿರ್ತಾರೆ. ಸ್ವಾಮಿಗಳು ಕಳಿಸ್ತಾ ಇದ್ದಾರೆ ಕೆಳಗಿಂದ. ರೇ ಏ ಬಾಬಾ ರಂಗ, ಓಡ್ಬಾ ಇಲ್ಲಿ, ಬಾ ಇಲ್ಲಿ.
ಫಿಟ್ಟಿಂಗ್ ಆಗ್ತಾ ಇದೆ ನೋಡಿ, ಮಡ್ಡಿ ಮಾಡಿದ್ದೀನಿ. ಸ್ವಾಮಿಗಳು ತಿಳಿ ಹಾಕ್ತಾ ಇದ್ದಾರೆ. ರಂಗ ಅವರು ಅಲ್ಲಿ ಪೀಸ್ ಫಿಟ್ಟಿಂಗ್ ಮಾಡಿದ್ರು. ನೋಡಿ ಸ್ನೇಹಿತರೆ, ಇದು ಸ್ಮಾರ್ಟ್ ವರ್ಕ್. ಏನಂದ್ರೆ ಎಲ್ ಶೇಪ್ ತಿರುಗಿಸಿದ್ದೀವಿ, ಒಂದೇ ಪೀಸೆ ಮಡ್ಡಿ ಮಾಡೋದು. ಇದು ಪರ್ಫೆಕ್ಟಾಗಿ ದಾರ ಕಟ್ಟಂಗೆ ಪಕ್ಕ ಮಡ್ಡಿ ಆಗಿರುತ್ತೆ. ಫಿಟ್ಟಿಂಗು ಅಷ್ಟೇ ಪರ್ಫೆಕ್ಟಾಗಿ ಫಿಟ್ಟಿಂಗ್ ಆಗುತ್ತೆ. ಇದು ಸ್ಮಾರ್ಟ್ ವರ್ಕು. ಸ್ಪಿರಿಟ್ ಲೆವೆಲ್ ಇಟ್ಕೊಂಡು ಮಟ್ಟ ನೋಡ್ಕೊಂಡು ಚೆಕ್ ಮಾಡ್ಕೊಂಡು ಹಾಕೋದು. ನಾವು ಇಟ್ಕೆ ಇಟ್ಟು ದಾರ ಕಟ್ಟಿ ಮಡ್ಡಿ ಮಾಡಿ ಅಷ್ಟೆಲ್ಲ ಇಷ್ಟಿಷ್ಟು ಏರಿಯಾಗೆ ಮಾಡೋದಕ್ಕಿಂತ ಈ ಥರ ಒಂದೊಂದೇ ಪೀಸು ಫಿಟ್ಟಿಂಗ್ ಮಾಡೋದು ಒಳ್ಳೆಯದು. ನೋಡಿ ಇವಾಗ ಅಲ್ಲಾಯಿತು ನೋಡಿ, ಅಲ್ಲಿ ಮಡ್ಡಿ ರೆಡಿ ಇದೆ, ಇಲ್ಲಿ ಮಡ್ಡಿ ರೆಡಿ ಇದೆ. ಇಲ್ಲಿ ಮಡ್ಡಿ ಮಾಡೋಣ. ಈ ಜಾಗ ಮಡ್ಡಿ ಮಾಡಿದ್ರೆ ಈ ಪೀಸ್ ಫಿಟ್ಟಿಂಗ್ ಮಾಡಿ ಈ ಪೀಸ್ ಕಟ್ ಮಾಡ್ತಾರೆ ನಮ್ಮ ರಂಗಸ್ವಾಮಿಯವರು. ಅಷ್ಟೊತ್ತಿಗೆ ನಾವು ಅಲ್ಲೊಂದು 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 ಮೂರು ಫಿಟ್ಟಿಂಗ್ ಮಾಡೋಣ.
ಅಷ್ಟೊತ್ತಿಗೆ ಗಂಡಕ್ಕೆ ಆಗ್ತದೆ.
ನೋಡಿ ಸ್ಮಾರ್ಟ್ ವರ್ಕು ಎಲ್ಲ ಕಡೆ ನೋಡಿ. ಇಲ್ಲೊಂದು ಪೀಸ್ ಮಾಡಿದೆ, ಇದು ಮಾಡಿದ್ದೀನಿ ಮಡ್ಡಿ, ಅದು ಮಾಡಿದ್ದೀನಿ. ಅದು ಫಿಟ್ಟಿಂಗ್ ಆದಮೇಲೆ ಅದ್ರ ಪಕ್ಕನೂ ಮಾಡ್ತೀನಿ. ಈಗ ಹಿಂಗೆ ಹೋದರೆ ಫುಲ್ಲು ನಮಗೆ ಮಡ್ಡಿ ಮಾಡೋದಕ್ಕೆ ಅದಕ್ಕೆಲ್ಲ ಈಸಿ ಆಗುತ್ತೆ. ಯಾಕಂದರೆ ಎಲ್ ಶೇಪ್ ಮಡ್ಡಿ ಟೈಲ್ಸ್ ಫಿಟ್ಟಿಂಗ್ ಆಗಿರುತ್ತಲ್ವ, ಆಮೇಲೆ ಕೆಲಸನೂ ಫಾಸ್ಟ್ ಆಗುತ್ತೆ. ಡಿಫ್ರೆಂಟಾಗಿ ನಾವೇ ಕಂಡುಹಿಡ್ಕೊಬೇಕು. ಗುರುಗಳು ಕೆಲಸ ಕಲ್ಸವ್ರೆ ನಿಜ. ಮುಂದೆ ಹೋಗ್ತಾ ಹೋಗ್ತಾ ಬೇರೆ ಬೇರೆ ಥರ ಮೆಟೀರಿಯಲ್ ಬರ್ತಾ ಇರುತ್ತೆ ಅಲ್ವಾ? ಹಂಗಾಗಿ ನಾವು ಇಂಪ್ರೂವ್ ಮಾಡ್ತಾ ಇರಬೇಕು. ಯಾವುದು ಈಸಿ ಆಗುತ್ತೋ ಅಷ್ಟು ಈಸಿಯಾಗಿ ಅಷ್ಟು ಕ್ವಾಲಿಟಿಯಾಗಿ ಒಳ್ಳೆ ಕೆಲಸ ಮಾಡೋಣ. ಸ್ಪಿರಿಟ್ ಲೆವೆಲ್ ಯೂಸ್ ಮಾಡೋದ್ರಿಂದ ತುಂಬ ಫಾಸ್ಟ್ ಆಗುತ್ತೆ ಕೆಲಸ. ನೋಡಿ ಸ್ಟೆಪ್ ಬೈ ಸ್ಟೆಪ್ ಫಿಟ್ಟಿಂಗ್ ಮಾಡ್ತಾ ಇದ್ದೀವಿ. ನಮಗೆ ನಮ್ಮ ಮೇಸ್ತ್ರಿಗಳು ನಮ್ಮ ಗುರುಗಳೆಲ್ಲ
ಸೈಡ್ ಬರ್ರಿ ಸಮಯ.
ಅವ್ರು ಹೇಳಿದ ತಪ್ಪಲ್ಲ. ಟ್ಯೂಬ್ ಲೆವೆಲ್ಗೆ ಹಾಕ್ಬೇಕು, ದಾರ ಕಟ್ಕೊಬೇಕು, ಟ್ಯೂಬ್ ಗುಂಡಿಗೆ ವಾಲ್ ಟೈಲ್ಸ್ ಹಾಕ್ಬೇಕು, ಫ್ಲೋರಿಂಗು ಟ್ಯೂಬ್ ಲೆವೆಲ್ ಕಟ್ಟಿ ವಾಟ ಕೊಡೋದು ಹೆಂಗೆ, ಮಟ್ಟ ಇಡೋದು ಹೆಂಗೆ ಅಂತ ಎಲ್ಲ ಹೇಳ್ಕೊಟ್ರು. ಇದೇ ಥರ ಮಡ್ಡಿ ಮಾಡಬೇಕು, ಇದೇ ಥರ ಫಿಟ್ಟಿಂಗ್ ಮಾಡಬೇಕು, ಸೆಟ್ಟಿಂಗ್ ಮಾಡ್ಬೇಕು ಫಸ್ಟು ಅಂತ ಎಲ್ಲ. ಬತಾ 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 ಸ್ಪೀಡ್ ಕೇಳಿದಾಗ ಏನಾಗ್ತದೆ, ಸ್ಪೀಡಾಗಿ ಆಗಂತ ಕೆಲಸ ನಮಗೆ. ಅವಾಗೆಲ್ಲ 1 2 3 4 5 6 7 8 ಟ್ಯೂಬ್ ಲೆವೆಲ್ ಹಾಕ್ಬೇಕಾಗಿತ್ತು ಒಂದು ರೂಮ್ಗೆ ಹೋದರೆ. 8 ಟ್ಯೂಬ್ ಲೆವೆಲ್ ಹಾಕೋಕ್ಕೆ ನಮಗೆ ಹತ್ತತ್ರ ಒಂದು 20 ನಿಮಿಷ ಅನ್ಕೊಳ್ರಿ. 20 ನಿಮಿಷದಲ್ಲಿ 4 ಟ್ಯೂಬ್ ಲೆವೆಲ್ ಹಾಕ್ತೀವಿ ನಾವು ಇವಾಗ ಅಲ್ವಾ? 4 ಹಾಕಲ್ಲ, 2 3 ವಾಸ್ಕಲ್ ಹತ್ರ ಎಷ್ಟು ಬೇಕು ಅಲ್ಲೇ ಬೇಕು ಅಷ್ಟು ಹಾಕ್ತೀವಿ. ಇರ್ಲಿ 4 ಇಟ್ಕೊಳ್ಳೋಣ. 10 ನಿಮಿಷ ನಮಗೆ ಸೇವ್ ಆಯ್ತಲ್ಲ, ಬೇರೆ ಕೆಲಸ ಮಾಡ್ಬೋದಲ್ವ. ಸೆಟ್ಟಿಂಗ್ ಮಾಡಿ ಫಿಟ್ಟಿಂಗ್ ಮಾಡಬೇಕು ಅಂತ ನಮ್ಮ ಗುರುಗಳು ಮೇಸ್ತ್ರಿಗಳು ಹೇಳೋರು. ಆದ್ರೆ ಸೆಟ್ಟಿಂಗ್ ಮಾಡಿ ಫಿಟ್ಟಿಂಗ್ ಮಾಡೋದು ಯಾಕೆ? ಒಂದೇ ಸರಿ ಫಿಟ್ಟಿಂಗ್ ಮಾಡಿದ್ರೆ ಏನಾಗ್ತದೆ ಅಲ್ವಾ? ಸೆಟ್ಟಿಂಗ್ ಮಾಡೋದೊಂದ್ಸರಿ, ಮತ್ತೆ ಎತ್ತೋದೊಂದ್ಸರಿ, ಮತ್ತೆ ತಿಳಿ ಹಾಕ್ಬಿಟ್ಟು ಅದ್ರ ಮೇಲೆ ಸುಮ್ಮನೆ ಹಂಗ್ ಜೋಡಿಸೋದು. ಒಂಚೂರು ಹೈಟ್ ಇದ್ರೆ ತಟ್ಟಿ ಫಿಟ್ಟಿಂಗ್ ಮಾಡೋದು. ಈ ತರ ಮಾಡೋದಕ್ಕಿಂತ ಒಂದೇ ಸರಿ ಮಡ್ಡಿ ಮಾಡಿ ಒಂದೇ ಸರಿ ತಿಳಿ ಹಾಕಿ ಒಂದೇ ಸರಿ ಫಿಟ್ಟಿಂಗ್ ಮಾಡ್ಬೋದಲ್ಲ. ಇನ್ನ ತಿಳಿ ಎಲ್ಲ ಒಳಕ್ಕೆ ಈಸಿಯಾಗಿ ಇಳಿಯುತ್ತಲ್ಲ ಅಲ್ವಾ? ಇದು ಸ್ಮಾರ್ಟ್ ವರ್ಕ್ ನಮಗ್ ಬೇಕಾಗಿದ್ದು. ಅವಾಗ 2 ಸರಿ ಮಡ್ಡಿ ಮಾಡಿ ಫಿಟ್ಟಿಂಗ್ ಮಾಡಕ್ಕೆ ನಮ್ಗೆ ಒಂದ್ಸರಿ ಫಸ್ಟ್ ಸೆಟ್ಟಿಂಗ್ ಮಾಡಿ ಮತ್ತೆ ಎತ್ತಿ ಮತ್ತೆ ಫಿಟ್ಟಿಂಗ್ ಮಾಡಿ ಎಲ್ಲ ಮಾಡೋದಕ್ಕೆ ಒಂದು 20 ನಿಮಿಷ ಟೈಮ್ ಬೇಕಾಗೋದು. ಆದ್ರೆ ಈಗ ಹಂಗಿಲ್ವಲ್ಲ, 12 ನಿಮಿಷ ಸಾಕಲ್ಲ, 8 ನಿಮಿಷ ಸೇವ್ ಆಯ್ತಲ್ಲ ಅಲ್ವಾ? 8 ನಿಮಿಷದಲ್ಲಿ ಇನ್ನೂ ಒಂದು ಟೈಲ್ಸು ಎರಡು ಇನ್ನೂ ಒಂದು ಟೈಲ್ಸು ಸೆಟ್ಟಿಂಗ್ ಮಾಡ್ಕೊಂಡ್ ಇದು ಮಡ್ಡಿ ಮಾಡ್ಕೊಂಬರಲ್ವಾ? ರೂಮ್ ಕಂಪ್ಲೀಟ್ ಆಯ್ತು ನೋಡಿ. ಸ್ಕರ್ಟಿಂಗ್ ಬೇಕಾದ್ರೆ ನಾಳೆ ಹಾಕ್ಕೊಬೋದು. ಈ ಫ್ಲೋರಿಂಗ್ ಶುರು ಮಾಡ್ತಾ ಇದ್ದೀವಿ. ಇಲ್ಲೊಂದು ಪೀಸ್ ಇಟ್ಟಿದ್ದೀವಿ. ಆ್ಯಕ್ಚುಲಿ ಇದು ಹಿಂಗೆ ಹಿಂಗೆ ಇಡಲ್ಲ, ಹಿಂಗೆ ಹಿಂಗೆ ಹಾಕ್ಬೇಕು. ಈ ಫ್ಲೋರಿಂಗ್ ಇವಾಗ ಫಿಟ್ಟಿಂಗ್ ಮಾಡಬೇಕು. ಮಠ ಅಲ್ಲಿ ಕಟ್ಟಿದ್ದೀನಿ, ಆ ಲೆವೆಲ್ಗೆ ಫಿಟ್ಟಿಂಗ್ ಮಾಡೋಣ ಬನ್ನಿ, ಯಾವ ಥರ ಇರುತ್ತೆ ನೋಡೋಣ. ಈ ಫ್ಲೋರಿಂಗ್ ಪೂರ್ತಿ ಫಿಟ್ಟಿಂಗ್ ಮಾಡಿ ತೋರಿಸ್ತೀನಿ. ಈ ರೀತಿ ಸೆಟ್ಟಿಂಗ್ ಮಾಡ್ಕೊಂಡಿದ್ದೀವಿ. ಇದೇ ಥರನೇ ಬರೋದು. ಎಂಟ್ರಿ ನೋಡಿ ಅಲ್ಲಿದೆ. ಎಂಟ್ರಿ ಹಿಂಗೆ ಬಂದಾಗ ಇದು ಈ ಥರ ಕಾಣುತ್ತೆ. ಆ ಕಡೆಯಿಂದ ಹಿಂಗೆ ಮೂಲೆ ಮಟ್ಟಕ್ಕೆ ತಿರುಗಿಸಿ ಹಿಂಗೆ ಹಾಕೋದು. ಟೈಲ್ಸು ಮ್ಯಾಟ್ ಫಿನಿಶು ಚೆನ್ನಾಗಿದೆ ಟೈಲ್ಸ್ ಮಾತ್ರ. ಇದಕ್ಕೆ ಸ್ಪೇಸರ್ ಕೊಡಬೇಕು, ಜೈಂಟು ಸ್ಪೇಸರ್ ಕೊಟ್ಟು ಹಾಕ್ತೀವಿ. ಅಪಾಕ್ಸಿ ಮಾಡ್ಬೇಕಂತೆ ಇದು. ಇಲ್ಲಿ ತಿಳಿ ರೆಡಿ ಆಗ್ತಾ ಇದೆ. ಮೇ ಕರೆಂಟ್ ಬಂದೈತೆ ನೋಡಪ್ಪ,
ಎಲ್ಲಿ?
ಬಂದೈತೆ, ಆನ್ ಮಾಡೋಗಪ್ಪ.
ಹೆಂಗ್ ಗೊತ್ತಾಯ್ತು? ಹೆಂಗ್ ಗೊತ್ತಾಯ್ತು ಮತ್ತೆ?
ನಾನು ಆವಾಗಲೇ ಆನ್ ಮಾಡಿ ನೋಡಿದೆ, ಮಿಷಿನ್ ಬಂದಿತ್ತು. ನಮ್ಮ ಹುಡುಗರು ಎಷ್ಟು ಹೇಳಿದ್ರು ಅಷ್ಟೇನೆ. ನೋಡ್ದಾ, ನೋಡಿದ್ರಾ, ಕರೆಂಟ್ ಬಂದೈತೆ, ಕರೆಂಟ್ ಇಲ್ಲ ಅಂದ್ಕೊಂಡು ಕೆಲಸ ಮಾಡ್ತಾವ್ರೆ. ನಾನು ಸ್ಮಾರ್ಟ್ ವರ್ಕು ಸ್ಮಾರ್ಟ್ ವರ್ಕು ಅಂತೇಳಿ ಸೆಕೆಂಡ್ ಒಳಗಾಗ ಆಗ್ಬೇಕು ಕೆಲಸ ಅಂತೇಳಿ ಮಿಷಿನು ಅದು ಇದು ಎಲ್ಲ ತಂದು ಇಟ್ಕೊಂಡಿದ್ದೀನಿ.
ಎಲ್ಲ ರೆಡಿ ಆಯ್ತು, ತಿಳಿ ರೆಡಿ ಆಯ್ತು.
ನಮ್ಮ ಹುಡುಗರು ನೋಡಿ ಹಿಂಗೆ ಅಲ್ಲಿ ನೋಡಿ ನೋಡಿ, ಈ ಪೀಸು ಯಾಕೆ ತೆಗ್ದಿಲ್ಲ ಅಂದರೆ ಇನ್ನೂ ತಿಳಿ ಹಾಕಿಲ್ಲ. ಇದನ್ನ ತೆಗೆದುಬಿಟ್ರೆ ಮತ್ತೆ ದಾರ ಹಿಡ್ದು ಮತ್ತೆ ಈ ಕಡೆ ತಿರುಗಿಸು ಮತ್ತೆ ಆ ಕಡೆ ತಿರುಗಿಸು ಹಂಗೆಲ್ಲ ಆಗ್ತದೆ. ಅದಕ್ಕೆ ಅದ್ರ ಪಕ್ಕದಲ್ಲಿ ಒಂದು ಪೀಸ್ ಇಟ್ಟಿದ್ವಿ, ಅದೇ ಪೀಸ್ಗೆನೆ ಆ ಪೀಸ್ ಈ ಪೀಸ್ ಜಾಯಿಂಟ್ ಹಾಕೋಣ.
ಹಾಂ.
ಸ್ವಾಮಿ ಶರಣಮಯ್ಯಪ್ಪ.
ಸ್ವಾಮಿ ಬರ್ರಿ, ದಾರಿ ಹಿಡಿ ಬರ್ರಿ.
ಸಾಕಾ?
ಯಾರ್ರೀ ಸ್ವಾಮಿ ಫೋನ್ ಮಾಡಿರೋದು? ನೋಡು.
ಒಳಕ್ಕೆ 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 ಒಳಕ್ಕೆ. ಹಾಂ.
ಆಯ್ತಾ?
ಹಾಂ, ಆಯ್ತಾ?
2x4 tiles ಫೈನಲ್ಗೆ ಇಷ್ಟು ಮುಗ್ದೈತೆ. ಮಡ್ಡಿ ಇರೋದನ್ನ ಖಾಲಿ ಮಾಡಿಬಿಟ್ಟು ಇವತ್ತಿಗೆ ಎಂಡ್ ಮಾಡ್ತೀವಿ. ಇದೇ ಥರ ನೋಡ್ತಾ ಇರಿ, ಲೈಕು ಶೇರು ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳೋದು ಮರಿಬೇಡಿ. ಇನ್ನು ಮುಂದೆ ಒಳ್ಳೊಳ್ಳೆ ವೀಡಿಯೋಗಳು ಮಾಡಿ ಹಾಕೋದಕ್ಕೆ ಸದ್ಯಕ್ಕೆ ನಮಗೆ ಬಂದಷ್ಟು ಮಾಡ್ತಾ ಇದ್ದೀವಿ. ನೋಡಿ, ನಿನ್ನೆಗೆ ಇಷ್ಟು ಕಂಪ್ಲೀಟ್ ಆಗಿತ್ತು. 2x4 tiles ಇಷ್ಟು ಕಂಪ್ಲೀಟ್ ಆಗಿತ್ತು. ಇವತ್ತು ಅಲ್ಲಿಂದ ಅಲ್ಲಿವರೆಗೂ ಫಿಟ್ಟಿಂಗ್ ಮಾಡಿ ಮುಗಿಸೋಣ, ಪೂರ್ತಿ ಕಂಪ್ಲೀಟ್ ಮಾಡೋಣ. ಆ್ಯಕ್ಚುಲಿ ಮಾಡೋಕ್ಕಿಂತ ಮುಂಚೆ ಅವ್ರನ್ನ ಕೇಳಬೇಕು. ನೋಡಿ, ಇದು ವಾಟ ಕರೆಕ್ಟಾಗಿ ಇಲ್ಲಿಗೆ ಬರಲಿ ಅಂದ್ಬಿಟ್ಟು ಈ ಥರ ಕಟಿಂಗ್ ಮಾಡಿದ್ದೀವಿ. ಯಾಕೆಂದರೆ ಪೈಪ್ ಅಲ್ಲೈತೆ, ಅಲ್ಲಿಗೆ ಅಡ್ಜಸ್ಟ್ ಆಗಲ್ಲ, ಹಾಗಾಗಿ ಈ ಥರ ಅಡ್ಜಸ್ಟ್ ಮಾಡಿದ್ದೀವಿ. ಈ ಪೀಸು ಮತ್ತು ಇದು ಈಗ ಕಂಪ್ಲೀಟ್ ಮಾಡೋಣ.